ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವಾಗ ನಿಜವಾಗ್ಲೂ ಎಷ್ಟು ಚಳಿ ಇದೆ ಅಂದ್ರೆ ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ, ಅಷ್ಟು ಚಳಿ ಇದೆ. ಎಷ್ಟು ಬೆಡ್ಶೀಟ್ ಹಾಕೊಂಡ್ರು ಈ ಚಳಿ ಮಾತ್ರ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಇಲ್ಲೊಬ್ಬ ಕೂತಿದ್ದಾನೆ, ನೀವು ನೋಡ್ಬೋದು. ಏಯ್ ಗಜ, ವಯಸ್ಸಿನ ಹುಡುಗ.
ಕಾಡು ಕುದುರೆ ಓಡಿ ಬಂದಿತ್ತ.
ಆದ್ರೂ ಕೂಡ ಚಳಿ ಆಗ್ತಾ ಇದೆಯಂತೆ ಅವನಿಗೆ. ಬೆಡ್ಶೀಟ್ ನ ಗೊಬ್ಬರ ಹಾಕೊಂಡು ಕೂತವನೆ. ಯಾಕಪ್ಪ ಇಷ್ಟೊಂದು ಬೆಡ್ಶೀಟ್ ಹೊಚ್ಕೊಂಡಿದ್ಯಾ?
ಏನ್ ಮಾಡೋ, ಚಳಿ ತಡಕಾಗ್ತಿಲ್ಲ ನೋಡು.
ಚಳಿ ತಡಿಯಕ್ಕಾಗ್ತಿಲ್ವಾ? ಏನಕ್ಕೆ?
ಮತ್ ಚಳಿ ಐತನಪ್ಪ.
ಅಲ್ಲ, ನಿನ್ನಂತ ಹುಡುಗನೇ ಚಳಿ ತಡಿಯಕ್ಕಾಗ್ತಿಲ್ಲ ಅಂದ್ರೆ ವಯಸ್ಸಾಗಿರೋರು ಹೆಂಗೆ? ಅಲ್ಲ ಕಣಪ್ಪ, ವಯಸ್ಸಾಗಿರೋರಿಗೆ ಕಷ್ಟ ಅಲ್ವಾ?
ಅವ್ರಿಗಿರ್ತಾನ, ನಮ್ಗಮ್ನ ಚಳಿ ಇರ್ತಾನ.
ನಿಂಗ್ ಚಳಿ ಆಗ್ತಾ ಇದೆಯಾ ಸಿಕ್ಕಾಬಟ್ಟೆ?
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸ್ನೇಹಿತರೆ, ಯಾರೆಲ್ಲ ಸಿಕ್ಕಾಬಟ್ಟೆ ಚಳಿಗೆ ಬೆಡ್ಶೀಟ್ ಹೊಚ್ಕೊಂಡ್ ಮಲಗಿರ್ತೀರೋ, ಮಲಗಿರೋರು ಯಾರು ಈ ವಿಡಿಯೋ ನೋಡೋದ್ ಬೇಡ. ಎದ್ದಿರೋ ಅಂತವ್ರು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ವೆದರ್ ಯಾವ ಮಟ್ಟಕ್ಕಿದೆ ಅಂದ್ರೆ ವಿಪರೀತ ಚಳಿ, ಒಂದು ಸೆಕೆಂಡು ಕೂಡ ಹೊರಗಡೆ ಇರೋದಕ್ಕೆ ಆಗ್ತಾ ಇಲ್ಲ. ನಮ್ಮಂತ ಏಜಲ್ಲಿರುವಂತ ಯುವಕರೇನೆ ಇರೋದಕ್ಕೆ ಆಗ್ತಾ ಇಲ್ಲ. ಆದ್ರೆ ಇಲ್ಲೊಬ್ರು ವಯಸ್ಸಾಗಿರುವಂತ ವ್ಯಕ್ತಿ ನರಳಾಡ್ತಾ ಇದಾರೆ. ಅದು ಯಾಕೆ ಅಂತ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋನ ನೋಡಿ. ಇನ್ನು ಚಿಕ್ಕ ಹುಡುಗ, ಇನ್ನು 25 ವರ್ಷ ಅಷ್ಟೇ ಅವನಿಗೆ. ನೋಡಿ, ಮಗುನೇ ಇಷ್ಟೊಂದು ಬೆಡ್ಶೀಟ್ ಹೊಚ್ಕೊಂಡು ಕೂತಿದೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ ಅಂತ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಸೊ ಬನ್ನಿ ನೋಡೋಣ ಸ್ನೇಹಿತರೆ, ಯಾರು ಬಂದಿದ್ದಾರೆ, ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ. ಸಿಕ್ಕಾಪಟ್ಟೆ ಚಳಿ ಇರೋ ಕಾರಣ ಒಬ್ಬ ಮನುಷ್ಯನ ಪರಿಸ್ಥಿತಿ ಇವತ್ತು ಬೀದಿಲಿ ಮಲಗೋದು ಎಷ್ಟು ಕಷ್ಟ ಅನ್ನೋದು ಆ ಬೀದಿಯಲ್ಲಿ ಮಲಗುವಂತ ವ್ಯಕ್ತಿಗಳಿಗೆ ಮಾತ್ರ ಅರ್ಥ ಆಗೋದು. ಸೊ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಯಾರದು ಬೀದಿಯಲ್ಲಿ ಯಾಕೆ ಮಲಗ್ತಾ ಇದಾರೆ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಸಾಕಷ್ಟು ದಿನಗಳಿಂದನೋ ತಿಂಗಳುಗಳಿಂದನೋ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ಪ್ರಾಬ್ಲಮ್ ಅಲ್ಲಿ ಇದಾರಂತೆ, ಸಿಕ್ಕಾಬಟ್ಟೆ ಕಷ್ಟ ಪಡ್ತಿದಾರಂತೆ. ಏನಾದ್ರದ್ದು ವಿಷಯ ಏನು ಅಂತ ಗೊತ್ತಿಲ್ಲ ನನಗೂ ಕೂಡ, ನೋಡೋಣ. ನಮಸ್ಕಾರ. ನಮಸ್ಕಾರ ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲ, ತಾವರೆಕೆರೆ.
ನಮ್ಮ ತಾವರೆಕೆರೆ.
ತಾವರೆಕೆರೆ.
ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ? ಚೆನ್ನಾಗಿದೆ, ನಿಮ್ಮ ಆಶೀರ್ವಾದ. ಯಾರನ್ನ ಕರ್ಕೊಂಡ್ ಬಂದಿದ್ದೀರಾ? ಯಜಮಾನ್ರು.
ತಾತ.
ಬನ್ನಿ. ಕನ್ನಡ ಬರುತ್ತಾ?
ಕನ್ನಡ ಬರಲ್ಲ ಅಣ್ಣ, ಹಿಂದಿನ ಅನ್ಸುತ್ತೆ ಅವರು.
ಹಿಂದಿಯವರ?
ಒರಿಸ್ಸಾ ಕಡೆನೇ ಏನೋ ಅಂತ ಹೇಳ್ತಾ ಇದಾರೆ, ನಮ್ಗೆ ಅರ್ಥ ಆಗ್ಲಿಲ್ಲ.
ನೋಡಿ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಯಾವುದೇ ಭಾಷೆ ಜನ ಇರ್ಲಿ, ಯಾವುದೇ ಪರಿಸ್ಥಿತಿಲಿ ಇದ್ರು ಯುವಕರು ಅಂದ್ರೆ ಸಹಾಯ ಮಾಡೋದಕ್ಕೆ ಮುಂದೆ ಬರ್ತಾರೆ ಅನ್ನೋದು ನಮ್ಮ ಕರ್ನಾಟಕದಲ್ಲಿ ಮಾತ್ರ. ಒಂದು ಮಾನವೀಯತೆ ಗುಣಗಳು ಏನಾದ್ರು ಇದೆ ಅಂದ್ರೆ ಅದು ಕರ್ನಾಟಕದಲ್ಲಿ ನಾವು ನೋಡ್ಬೋದು. ಸೊ ಇವ್ರು ಯಾವ ಭಾಷೆನೋ, ಯಾವ ಊರು, ಅಥವಾ ಯಾರಿಗೆ ಸಂಬಂಧ ಆಗ್ಬೇಕು, ಯಾರಿಗೆ ಅಪ್ಪ ಆಗ್ಬೇಕು, ಯಾರಿಗೆ ಅಣ್ಣ ಆಗ್ಬೇಕು ನಮಗೆ ಗೊತ್ತಿಲ್ಲ. ಬನ್ನಿ. ನಾಮ್ಕೆ?
ಕನ್ನಡ ಬರುತ್ತಾ ನಿಮ್ಗೆ? ಕನ್ನಡ ಬರುತ್ತೆ? ಕನ್ನಡ ಕನ್ನಡ ನಯ್ಯಾತೆ.
ಅದೇ ಹೇಳ್ತಾವ್ರೆ ಹಿಂದಿನೂ ಅಲ್ಲ, ಅದು ಮರಾಠಿನೂ ಅನ್ಸುತ್ತೆ.
ಹಿಂದಿನೂ ಅಲ್ಲ ಅಣ್ಣ ಇದು. ಮರಾಠಿನೋ ಇಲ್ಲ ಯಾವ ಭಾಷೆನೋ ಗೊತ್ತಿಲ್ಲ. ಮರಾಠಿ ಕ್ಯಾ ಚಾಹಿಯೆ?
ಅದು ಇದಾರೆ ಇದಾರೆ ಬೈ ಇದಾರೆ ಅವು.
ಕಡ್ಡಿ ಹುಡುಕ್ತಾ ಇದಾರೆ.
ಕೊಡಿ ಕೊಡಿ ಅಣ್ಣ.
ಅಲ್ಲ, ಕಡ್ಡಿ ಅಲ್ಲ ಇದು.
ಕಡ್ಡಿ ಕೊಡಿ ಸರ್ ಇಲ್ಲಿ.
ಅವು ಪರವಾಗಿಲ್ಲ.
ಏಕ್ ಮಿನಿಟ್, ಏಕ್ ಮಿನಿಟ್, ಏಕ್ ಮಿನಿಟ್, ಏಕ್ ಮಿನಿಟ್. ಸ್ನೇಹಿತರೆ, ನೀವೇ ಗಮನಿಸ್ಬೋದು. ಇಲ್ಲಿ ನೋಡಿ, ಮನುಷ್ಯನಿಗೆ ಕಷ್ಟ ಬಂದ್ರೆ ನಿಜವಾಗ್ಲೂ ಅದನ್ನ ತಡ್ಕೊಳ್ಳೋ ಶಕ್ತಿ ನಿಜವಾಗ್ಲೂ ಇಲ್ಲ. ಯಾಕೆಂದ್ರೆ ಇವರು ವಯಸ್ಸು ಒಂದು 50-60 ವರ್ಷ, 70 ವರ್ಷನೂ
70 ಆಗಿದೆ ಅಣ್ಣ.
70 ಮೇಲೆ ಆಗಿದೆ.
ಆಗಿರ್ಬೋದು. ಈ ಚಳಿಗೆ ತಡೆಯಕ್ಕಾಗದೆ ಎಲ್ಲೆಲ್ಲಿ ಏನೇನ್ ಸಿಗುತ್ತೋ ಅದನ್ನೆಲ್ಲವನ್ನ ಹೊಚ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ನಿಜವಾಗ್ಲೂ ಅಣ್ಣ, ನೀವು ಸ್ವೆಟರ್ ಹಾಕಿದಿರ, ಚಳಿ ಆಗ್ತಾ ಇದೆ ಇಲ್ವಾ?
ಹೌದು, ಚಳಿ ಆಗ್ತಾ ಇದೆ.
ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ.
ಹೌದು,
ಇಂಥವ್ರು ಬೀದಿಯಲ್ಲಿ ಮಲಗಿದ್ರೆ ಹೆಂಗಿರುತ್ತೆ?
ನಾವು ಅದೇ ಯೋಚನೆ ಮಾಡಿದ್ದು ನಿಜವಾಗ್ಲು.
ಹಾ
ಅದು ಪಾಪ 3 ದಿನ ಏನ್ ಮಾಡಿದಾರೋ ಗೊತ್ತಿಲ್ಲ.
ಒಂದ್ 2 ದಿನದಿಂದ ಅವರು ಊಟ ಮಾಡಿದ್ರ ಏನೋ ಗೊತ್ತಿಲ್ಲ.
ನಾನು ನೋಡಿದ ತಕ್ಷಣ ಊಟ ತಂದು ಕೊಟ್ವು,
ಊಟ ಮಾಡಿಸ್ಕೊಂಡು ಊಟ ಕೊಟ್ಬಿಟ್ರು.
ಹಾ
ಊಟ ಮಾಡಿದ್ರು. ಆಮೇಲೆ ನೀವು ನಿಮ್ ಕಾಲ್ ಇದು ಸ್ಟೇಷನ್ಗೆ ಹೋದ್ವು, ಲೆಟರ್ ತಗೊಂಡು ಇದು ಮಾಡ್ಕೊಂಡ್ ಬಂದ್ವು.
ಸರಿ, ಬನ್ನಿ ಅದ್ರ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಪ್ರತಿಯೊಬ್ರು ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಕಾರಣ ಏನ್ ಗೊತ್ತಾ, ನೀವು ಒಂದು ಶೇರ್ ಮಾಡೋದ್ರಿಂದ ಕನಿಷ್ಠ ಪಕ್ಷ ಅವ್ರ ಮನೆಯವ್ರು ಯಾರಾದ್ರೂ ಸಿಗ್ಬೋದು ನಮ್ಗೆ.
ಹೌದು, ಖಂಡಿತ ಅಣ್ಣ.
ಅವರು ಮನೆಯಿಂದ ಮಿಸ್ ಆಗಿ ಬಂದಿರ್ಬೋದು, ಅಥವಾ ಮನೆ ಅಡ್ರೆಸ್ ಗೊತ್ತಾಗದೆ ಇವತ್ತು ರಸ್ತೆಯಲ್ಲಿ ಮಲಗುವಂತ ಸಿಚುವೇಶನ್ ಬಂದಿರ್ಬೋದು. ನಾನು ಪ್ರತಿಯೊಬ್ಬರಲ್ಲಿ ಏನ್ ಮನವಿ ಮಾಡ್ಕೊಂತೀನಿ ಅಂದ್ರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಕಷ್ಟ ಇದೆ, ಬೀದಿಯಲ್ಲಿ ಮಲಗೋರ್ ಕಷ್ಟ ಇದೆಯಲ್ಲ, ಯಾವ ಶತ್ರುಗೂ ಬರಬಾರ್ದು ಸ್ನೇಹಿತರೆ. ನಿಜವಾಗ್ಲೂ ಹೇಳ್ತಾ ಇದೀನಿ. ಅದ್ರಲ್ಲೂ ಇವಾಗಿನ ಪರಿಸ್ಥಿತಿ ಹೆಂಗಂದ್ರೆ ಸಿಕ್ಕಾಪಟ್ಟೆ ಚಳಿ. ಒಂದು ಸೆಕೆಂಡ್ ಕೂಡ ಬೆಡ್ಶೀಟ್ ಇದ್ರೂ ಹೊರಗಡೆ ಮಲಗೋದು ತುಂಬಾ ಕಷ್ಟ ಇದೆ ಅಣ್ಣ.
ಹೌದಣ್ಣ, ಮನೇಲಿ ಮಲ್ಕಕ್ಕೆ ಕಷ್ಟ ಆಗುತ್ತೆ ಪಾಪ ಬೀದಿಲಿ ಮಲ್ಕೊಂಡು.
ಸೊ ಹಾಗಾಗಿ ಅಣ್ಣ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಬನ್ನಿ ಕೂತ್ಕೊಳ್ಳಿ. ನೋಡಿ, ಅವ್ರು ನಿಮ್ಗೆ ಧನ್ಯವಾದ ಹೇಳ್ತಾ ಇದ್ದಾರೆ.
ಇಲ್ಲ ಅಣ್ಣ, ನಮ್ಗೆಲ್ಲ ದೇವ್ರಿಗೆ ಹೇಳ್ಬೇಕಣ್ಣ, ನಮ್ ಕೈಲಿ ಏನೈತೆ ಅಣ್ಣ.
ಅಲ್ಲ, ಅವ್ರಿಗೆ ಅದು ಅರ್ಥ ಆಯ್ತು, ಯಾರೋ ನಮ್ಮನ್ನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿರೋ, ಅವ್ರಿಗೆ ಭಾಷೆ ಬರ್ದಿರ್ಬೋದು, ಭಾವನೆಗಳು ಗೊತ್ತಾಗತ್ತೆ ನಮ್ಗೆ.
ಹೌದೌದು ಹೌದೌದು.
ಏನ್ ಗೊತ್ತಾ, ಕನಿಷ್ಠ ಪಕ್ಷ ನಮ್ಗೆ ಯಾವುದೇ ಭಾಷೆ ಬರ್ಲಿಲ್ಲ ಅಂದ್ರೆ ಒಬ್ಬ ಮನುಷ್ಯನ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಬೇಕು. ಸೊ ಇವತ್ತು ನೀವು ನಿಜವಾಗ್ಲೂ ಹೇಳ್ತಾ ಇದೀನಿ, ಬಹಳ ಪುಣ್ಯ ಕೆಲಸ ಮಾಡಿದೀರಾ ನೀವು.
ಏನಿಲ್ಲ ಅಣ್ಣ, ನಿಮ್ಮ
ಧರ್ಮಸ್ಥಳಕ್ಕೆ ಹೋದ್ರೆ ಅಥವಾ ತಿರುಪತಿಗೆ ಹೋದ್ರೆ, ಬೇರೆ ಬೇರೆ ಯಾವ ಯಾವ ಪುಣ್ಯಕ್ಷೇತ್ರಗಳಿಗೆ ಹೋದ್ರೆ ನಿಮಗೆ ಪುಣ್ಯ ಸಿಗುತ್ತೆ ಅಂತ ಹೋಗ್ತಿರಲ್ಲ, ಅದಕ್ಕಿಂತ ಹೆಚ್ಚಿನ ಪುಣ್ಯ ನಿಮ್ಗೆ ಇವತ್ತು ಸಿಗುತ್ತೆ. ಯಾಕೆಂದ್ರೆ ಅವ್ರು ಇವತ್ತು ಒಂದು ಸೆಕೆಂಡ್ ಆದ್ರೂ ಪರವಾಗಿಲ್ಲ, ಇಲ್ಲಿ ನೆಮ್ಮದಿಯಾಗಿ ಊಟ ಮಾಡಿ ನೆಮ್ಮದಿಯಾಗಿ ಮಲಗಿದ್ರೆ ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ.
ಹೌದು, ನಾವು ಅದೇ ಉದ್ದೇಶವಾಗಿ ಕರ್ಕೊಂಡ್ ಬಂದಿದ್ದು. ಈಗ ಅವರು ಸಾಯೋ ಜೀವ ನಮ್ಗೆ ನೀವ್ ನೋಡ್ತಾನೆ ಇರ್ತೀವಲ್ಲ, ತಾಲೂಕಲ್ಲಿ ನೋಡ್ತಾನೆ ಇರ್ತೀವಿ. ಈಗ ಮುಂದೇನೋ ಒಂದ್ ಬಿಸಿ ಊಟ, ಒಂದ್ ಮಲ್ಗಕ್ ಜಾಗ ಸಿಕ್ಕು ಸಾಕು ಅವ್ರಿಗೆ.
ಎಲ್ಲಿದ್ರು ಇವ್ರು, ಹೇಗಿದ್ರು ಅಣ್ಣ?
MBT Layout ಅಲ್ಲಿ 2 ದಿವಸದಿಂದ ಓಡಾಡಿದ್ದಾರೆ.
MBT layout.
ಯಾರು ಕೆಲಸ ಮಾಡ್ಕೊಂಡ್ಬಿಟ್ಟು ಇಲ್ಲೆಲ್ಲ ಮಾಮೂಲಿ ಓಡಾಡ್ತಿರ್ತಾರೆ, ಬರ್ತಾ ಇರ್ತಾರಲ್ಲ, ಇವ್ರು ಮಲಗಿ ಅಲ್ಲಿ ನೋಡಿ ನೋಡಿ ಎಲ್ಲೂ ಹೋಗಿಲ್ಲ ಈ ಪಾರ್ಟಿ.
ಹ್ಮ್ ಹ್ಮ್
ಇವ್ರು ಅಲ್ಲೇ ಮಲಗಿದ್ರಲ್ಲ, ಕೊನೆಗೆ ಇವ್ರು ನನಗೆ ಫೋನ್ ಮಾಡ್ರು, ಇವ್ರಿಗೆ ಮಾಡಿ ಕೊನೆ ಕರ್ಕೊಂಡ್ಬಂದ್ರು.
ಈಗ ಎಲ್ಲರೂ ಸೇರಿ ಎಲ್ಲಿಗೆ ಹೋಗಿದ್ರಿ? ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ರ?
ಸ್ಟೇಷನ್ಗೆ ಹೋಗಿ ಇದ್ ಮಾಡ್ಕೊಂಡು ಸ್ಟೇಷನ್ ಇಂದ ಇದ್ ಮಾಡ್ಕೊಂಡ್ಬಂದು.
ನೋಡಿ ಸ್ನೇಹಿತರೆ, ಇದೇ ವ್ಯಕ್ತಿಯ ಈ ವ್ಯಕ್ತಿನ ಕರ್ಕೊಂಡೋಗಿ ಅಂತ ನನ್ಗೊಂದು 10 ಫೋನ್ ಬಂದಿರುತ್ತೆ.
ಹೌದು
ಅರ್ಥ ಮಾಡ್ಕೊಳ್ಳಿ ಈ ವಿಡಿಯೋನ ಚೆನ್ನಾಗಿ.
2 ಮಿನಿಟ್ಸ್ ಮಾಡ್ತೀನಿ.
ಈ ವ್ಯಕ್ತಿ ರಸ್ತೆಯಲ್ಲಿ ಮಲಗಿದ್ದಾರೆ, 3-4 ದಿವಸಗಳಿಂದ ಊಟ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಬಂದು ಕರ್ಕೊಂಡೋಗಿ ಅಂತ ಒಂದು 10 ಫೋನ್ ಬಂದಿರುತ್ತೆ. ಬಟ್ ನಾನು ಪ್ರತಿಯೊಬ್ಬರಿಗೂ ಸಜೆಸ್ಟ್ ಮಾಡಿದ್ದೀನಿ, ಪ್ರತಿಯೊಬ್ಬರು ದಯವಿಟ್ಟು ಲೋಕಲ್ ಸ್ಟೇಷನ್ಗೆ ಮಾಹಿತಿ ಕೊಡಿ ಅಥವಾ 112 ಕಾಲ್ ಮಾಡಿ, ಅವರೇ ಬರ್ತಾರೆ, ಇಮಿಡಿಯೇಟ್ ಆಗಿ ಅವ್ರ ಬಗ್ಗೆ ವಿಚಾರಣೆ ಮಾಡ್ತಾರೆ. ಅವ್ರು ನಿಜವಾಗ್ಲೂ ಅನಾಥರಾಗಿದ್ರೆ ನಮ್ಮ ಆಶ್ರಮಕ್ಕೆ ಈ ರೀತಿ ಲೆಟರ್ ಮಾಡ್ಕೊಡ್ತಾರೆ. ಯಾರು ಬೇಕಾದ್ರೂ ಕರ್ಕೊಂಬರ್ಬೋದು. ನಿಮ್ ಕೈಲಿ ಕರ್ಕೊಂಬರಕ್ಕಾಗಿಲ್ವಾ, ಈ ತರ ಲೆಟರ್ ಮಾಡ್ಬಿಟ್ಟು ಯಾವ್ದಾರ ಆಟೋದಲ್ಲಿ ಕೂರಿಸ್ಬಿಟ್ರೆ ಆಟೋದಂತಂದು ಇಲ್ಲಿ ಬಿಡ್ತಾನೆ, ಬೇಕಾದ್ರೆ ಆಟೋ ಚಾರ್ಜ್ ನಾನು ಕೊಡ್ತೀನಿ.
ಹಲೋ,
ಯಾಕಂತ ಹೇಳಿದ್ರೆ ಎಲ್ರೂ ಬಿದ್ದಿರೋ ಜಾಗಕ್ಕೆ ಹೋಗಿ ಕರ್ಕೊಂಬರೋದಕ್ಕೆ ನನ್ಗೂ ಆಗಲ್ಲ ಅಣ್ಣ, ತುಂಬಾ ಕಷ್ಟ ಇದೆ
ಇಲ್ಲಿ ಆಶ್ರಮದಲ್ಲಿದ್ದಾರೆ, ಇಲ್ಲಿ ಆಶ್ರಮದಲ್ಲಿದ್ದಾರೆ, ಆಶ್ರಮ.
ನೋಡ್ಬೋಣ, ನೀವು ನೋಡಿದೀವಲ್ಲ, ಆಗಲ್ಲ ಅಣ್ಣ. ನಿಮ್ದೇ ಈ ಜನಕ್ಕೆ ಇಷ್ಟು ಮಾಡ್ತಾ ಇರಾ ಸಾಕು.
ಅಣ್ಣ. ಆಶ್ರಮ ಒಳಗಡೆ ಎಲ್ಲ ಹೋಗಿ ಬಂದ್ರ ನೋಡಿದೀರಾ ಹೇಗಿದೆ ಆಶ್ರಮ?
ನೋಡಿ ಚೆನ್ನಾಗಿದೆ ಅಣ್ಣ.
ಜಾಗ ಇದೆಯಾ ಅಣ್ಣ?
ಜಾಗ ಇಲ್ಲ ಪಾಪ.
ಜಾಗನೇ ಇಲ್ಲ ಪಾಪ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮನೆಕಂತ ಇದಾರೆ, ಅಡ್ಜಸ್ಟ್ ಮಾಡ್ಕೊಂಡು ಮನೆಕಂತ ಇದಾರೆ.
ಯಾರಾದ್ರೂ ಒಬ್ರು ಮಾತಾಡಿ ಅಣ್ಣ.
ಅದು ಜಾಗ ಇಲ್ಲ, ಜಾಗ ಇನ್ನ ಮಾಡ್ಬೇಕು ನೀವು ಸ್ವಲ್ಪ.
ಈಗ ಒಳಗಡೆ ಇವ್ರನ್ನ ಮಲಗ್ಸೋದಕ್ಕೆ ಜಾಗ ಇದೆಯಾ?
ಇಲ್ಲ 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 ಇಲ್ಲ, ಜಾಗ ಇಲ್ಲ.
ಆದ್ರೂ ನಾನು ಕರ್ಕೊಂಬನ್ನಿ ಅಂತ ಹೇಳಿದೆ, ಯಾಕಣ್ಣ?
ಹೌದು, ಈಗ ಮಾನವೀಯತೆ ದೃಷ್ಟಿಯಲ್ಲಿ ಹೇಳಿದ್ದೀರಾ ನೀವು, ನಾವು ಮನೆ ಕರ್ಕೊಂಡ್ ಬಂದಿದೀವಿ.
ನೋಡಿ, ಮನೇಲಿ ಜಾಗ ಇಲ್ಲ ಅಂದ್ರೂ ಮನ್ಸಲ್ಲಿ ಜಾಗ ಇದೆ ಅಣ್ಣ, ಆಯ್ತಾ?
ಖಂಡಿತ ಅಣ್ಣ ಅದು
ಮನೇಲಿ ಜಾಗ ಸ್ವಲ್ಪ ಕಮ್ಮಿ ಇರ್ಬೋದು, ಮನಸ್ಸಲ್ಲಿ ಜಾಗ ಯಾವತ್ತೂ ಕಮ್ಮಿ ಆಗಲ್ಲ ನಮ್ಗೆ. ಈ ತರ ವ್ಯಕ್ತಿಗಳು ರಸ್ತೆಲಿ ಸಾಯ್ಬಾರ್ದು, ಬೀದಿಯಲ್ಲಿ ಊಟಕ್ಕಿಲ್ದೆ ನೀರಿಲ್ದೆ ಯಾರು ನರಳಬಾರ್ದು.
ಹೌದೌದು. ನಾನು ಅದೇ ಅದೇ ಮಾತು ಹೇಳ್ದೆ, ಅವ್ರು ಇರೋಷ್ಟು ದಿನ ಜೀವ ಇರ್ಲಿ, ವಯಸ್ಸಾಗಿದೆ, ಒಂದೆರಡು ದಿನ ಬಿಸಿ ಊಟ ಮಾಡ್ಕೊಂಡು ಇರ್ಲಿ ಅಂತ ಹೇಳ್ಬಿಟ್ಟು.
ಸರ್, ಇವಾಗ ನಾವು ಹೋಗಿ ಕರ್ಕೊಂಡು ಅಲ್ಲಿಗೆ ಹೋಗಿ ಊಟ ಕೊಟ್ಟ ತಕ್ಷಣ ಅವರು 1 ಲೀಟ್ರ್ ನೀರು ಕುಡ್ದವ್ರೆ.
ಅಬ್ಬಬ್ಬಾ, ಬಹಳ ಖುಷಿ ಆಗುತ್ತೆ. ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ತಾವರೆಕೆರೆಯಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಈ ಅಣ್ಣಂದ್ರು ಇವತ್ತು ನಿಜವಾಗ್ಲೂ ಎಲ್ಲೋ ನಾನು ಪ್ರತಿಯೊಬ್ಬ ಯುವಕರಿಗೆ ಏನ್ ಹೇಳ್ತೀನಿ ಅಂದ್ರೆ, ನೀವು ಒಂದು ಅರ್ಧ ಗಂಟೆ 1 ಅವರ್ 2 ಅವರ್ನ ಯಾವ್ದೋ ಟೀ ಅಂಗಡಿ ಮುಂದೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಬ್ಯಾಡದಿರೋ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಟೈಮ್ ವೇಸ್ಟ್ ಮಾಡ್ತೀರಾ. ಇನ್ನೂ ಒಂದಷ್ಟು ಜನ ಒಳ್ಳೆ ಕೆಲಸ ಮಾಡೋರ್ಗು ನೆಗೆಟಿವ್ ಕಮೆಂಟ್ ಹಾಕೊಂಡು ಒಂದಷ್ಟು ಜನ ಟೈಮ್ ವೇಸ್ಟ್ ಮಾಡ್ತಾರೆ. ಸೊ ನಾನು ಅಂತವ್ರಿಗೆಲ್ಲ ಏನ್ ಹೇಳ್ತೀನಿ ಅಂದ್ರೆ, ಈ ರೀತಿ ಸೇವೆನ ನೀವು ಕೂಡ ಮಾಡ್ಬೋದು.
ಹೌದೌದು,
ಇವ್ರು ನೋಡಿ, ಜಸ್ಟ್ ಒಂದ್ ಮನ್ಸ್ ಮಾಡಿದ್ರು ಅಷ್ಟೇ ಈ ವ್ಯಕ್ತಿನ ರಕ್ಷಣೆ ಮಾಡ್ಬೇಕು ಅಂತ. ಇವ್ರ ಮನ್ಸಿಗೆ ಬಂದ ತಕ್ಷಣ ಅವ್ರು ಮಾಡಿದ ಕೆಲಸ ಏನಂದ್ರೆ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿಸಿ ಕರ್ಕೊಂಡ್ ಬಂದಿದ್ದಾರೆ. ಇದು ಬಹಳ ಪುಣ್ಯದ ಕೆಲಸ, ನಿಜವಾಗ್ಲೂ ಹೇಳ್ತಾ ಇದೀನಿ. ಇವತ್ತು ಅವ್ರು ಇಲ್ಲಿ ಬಂದಿದ್ದಾರೆ ಅಂದ್ಮೇಲೆ ಕನಿಷ್ಠ ಪಕ್ಷ ನೀವೆಲ್ಲ ವಿಡಿಯೋ ಶೇರ್ ಮಾಡಿದ್ರೆ ಅವ್ರ ಮನೆಗೂ ಕೂಡ ತಲುಪೋ ಒಂದು ಸಾಧ್ಯತೆ ಇರುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ, ಜೊತೆಗೆ ಅವ್ರ ಮನೆಗೆ ಏನಾದ್ರು ತಲುಪಿಸಿದ್ರೆ ನೀವು ನಿಮಗೂ ಕೂಡ ಪುಣ್ಯ ಲಭ್ಯ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ. ಹೌದು
ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ. ಆಮೇಲೆ ತಾವರೆಕೆರೆ ಪೊಲೀಸ್ ಸ್ಟೇಷನ್ ಅವರು ಸಾಕಷ್ಟು ಬಾರಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ವ್ಯಕ್ತಿ ಸಿಕ್ಕಿದ್ರು ಕೂಡ ಇಮಿಡಿಯೇಟ್ ಆಗಿ ಹಿಂದೆ ಮುಂದೆ ಯೋಚನೆ ಮಾಡದೆ ಲೆಟರ್ ಮಾಡಿ ಇಮಿಡಿಯೇಟ್ ಆಗಿ ಕಳಿಸ್ಕೊಡೋ ಪ್ರಯತ್ನ ಮಾಡ್ತಾರೆ. ನಾನು ತಾವರೆಕೆರೆ ಪೊಲೀಸ್ ಸ್ಟೇಷನ್ ನ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಮುಖ್ಯವಾಗಿ ನಮಗೆ ಇಲಾಖೆಯ ಸಪೋರ್ಟ್ ಇದ್ರೇನೆ ಈ ರೀತಿ ಸೇವೆ ಮಾಡೋದಕ್ಕಾಗತ್ತೆ ಅಣ್ಣ.
ಹೌದು, ಖಂಡಿತ.
ನೀವೇ ಬಂದು ಈ ತರ ಕಾರಲ್ಲಿ ಕರ್ಕೊಂಬಂದ್ರು ನಾನು ಸೇರ್ಸ್ಕೊಳಕ್ಕಾಗಲ್ಲ, ಯಾಕಂದ್ರೆ ಈ ಲೆಟರ್ ಇದ್ರೆ ಮಾತ್ರನೇ ನಾನು ಇವ್ರನ್ನ ಆಶ್ರಯ ಕೊಡೋದಕ್ಕಾಗತ್ತೆ.
ಹೌದು, ಆಗಲ್ಲ.
ಸೊ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಭಯ್ಯ ನಾಮ್ ಕ್ಯಾ ತುಮಾರ? ಚಳಿಗ್ ನಡುಗ್ತಿದಾರ ಅವರು.
ಹೌದು, ನಮ್ಗೆ ಆಗ್ತಿಲ್ಲ ಅಣ್ಣ ಚಳಿಲಿ.
ನಾಮ್ ನಾಮ್ ಬುರ್ದಾನ್ ಜಿ.
ಬುಡ್ದಾಂಜಿ.
ಶಶಿರ್.
ಶಶಿರ್.
शिशिर क्या काम करता था?
ಕಮ್.
गाड़ी काम।
गाड़ी क्या, कौन सा गाड़ी?
अच्छी ना।
किधर किधर रहता था तुम? बच्ची है तुमको?
तबारी करनी चाहिए, तबारी करनी चाहिए।
हाँ? बच्ची बच्ची है तुमको? कितना बच्ची?
ಬಚ್ಚಾ ಬಚ್ಚಾ ಬಚ್ಚಿ.
अच्छी थी, अच्छी।
हाँ?
अच्छी थी।
ಅವ್ರು ಏನ್ ಹೇಳ್ತಾರೋ ನಮ್ಗಂತೂ ಅರ್ಥ ಆಗ್ತಿಲ್ಲ, ನಾ ಸೀರಿಯಸ್ ಆಗಿ ಹೇಳ್ತೀನಿ.
ಅರ್ಥ ಆಗ್ತಾ ಇಲ್ಲ ಅಣ್ಣ, ನಮಗೂ ಅರ್ಥ ಆಗಿಲ್ಲ ಅಲ್ಲಿ, ನಮಗೂ ಅರ್ಥ ಆಗಿಲ್ಲ.
ನಮಗೂ ಅರ್ಥ ಆಗಿಲ್ಲ.
ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಆ ಗೊತ್ತಿಲ್ದಿರೋ ಭಾಷೆಯಲ್ಲಿ ಏನೇನೋ ಕೇಳಿ ಅವ್ರ ಮನ್ಸಿಗೆ ನೋವು ಮಾಡೋ ಬದಲು ಕಾಮ್ನೆ.
काम वीडियो वीडियो काम नहीं।
ಸೊ ಇವರು ಯಾವ ಕಾರಣಕ್ಕೆ ಬೆಂಗಳೂರಿಗೆ ಬಂದಿದಾರೋ ಗೊತ್ತಿಲ್ಲ, ಮತ್ತೆ ಅವ್ರ ವಾರಸ್ದಾರರು ಬೆಂಗಳೂರಲ್ಲಿ ಎಲ್ಲಾದ್ರೂ ಕೆಲಸನೂ ಮಾಡ್ತಿರ್ಬೋದು, ಗೊತ್ತಿಲ್ಲ ನನ್ಗೆ. ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ ಅಣ್ಣ, ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ಇವ್ರು ಎಲ್ಲೋ ಬಂದು ಅನಾಥವಾಗಿ ಮನೆಗೆ ಗೊತ್ತಿಲ್ದಂಗೆ ಹೆಚ್ಚು ಕಮ್ಮಿ ಆಗಿ ಗೊತ್ತಿಲ್ದಂಗೆ ಹೋಗೋದ್ರ ಬದಲು ನೀವೆಲ್ಲ ವಿಡಿಯೋ ಶೇರ್ ಮಾಡಿದ್ರೆ ಅವ್ರ ಮನೆಗೆ ತಲುಪ್ತಾರೆ. ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಒಂದು ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಸಂಖ್ಯೆ ತುಂಬಾನೇ ಹೆಚ್ಚಾಗ್ತಾ ಇದೆ. ಮಲಗೋದಕ್ಕೆ ತುಂಬಾನೇ ವ್ಯವಸ್ಥೆಗಳು ಕಮ್ಮಿ ಇದೆ. ಪ್ರತಿದಿನ 2ರಿಂದ 3 ಜನ 4 ಜನ ಬಂದು ಅಡ್ಮಿಷನ್ ಆಗ್ತಿದ್ದಾರೆ. ಕಾರಣ ಏನಂದ್ರೆ ಬೀದಿಯಲ್ಲಿ ಮಲಗೋದಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೂ ಟೈಮ್ ಇದ್ರೆ ಒಂದ್ಸತಿ ನಿರಾಶ್ರಿತರ ಆಶ್ರಮ ಅಂದ್ರೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ನೆಲಮಂಗಲ ಸೊಂಡೆಗೊಪ್ಪದಲ್ಲಿದೆ, ನೀವು ಕೂಡ ಭೇಟಿ ಕೊಡಿ. ನಿಮ್ಮ ಕೈಲಾದಂತ ಸಹಕಾರ, ಪ್ರೀತಿಯನ್ನ, ಆಶೀರ್ವಾದವನ್ನ ನಮಗೆ ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಣ್ಣ, ಇವತ್ತು ಸಮಾಜದಲ್ಲಿ ತುಂಬಾ ಜನ ಅನಾಥರಾಗ್ತಿದ್ದಾರೆ, ತಂದೆ ತಾಯಿನ ಮಕ್ಕಳೇ ನೋಡ್ಕಂತ ಇಲ್ಲ ಅಂತ ಯೂತ್ಸ್ಗೆ ಏನ್ ಹೇಳ್ತೀರಾ?
ಹೌದಣ್ಣ, ನಾನು ಹೇಳೋದು ಒಂದೇ ಅಣ್ಣ, ಅವ್ರ ಕೈಲಿ ಏನ ತಂದೆ ತಾಯಿನ ಮಾತ್ರ ಆಚೆ ಹಾಕ್ಬೇಡಿ. ಏನಂದ್ರೆ ಒಂದು ಅವ್ರಿಗೆ ಹಾಕೋದು ಇಷ್ಟು ಅಕ್ಕಿಲಿ ಇನ್ನೊಂದಿಷ್ಟು ಅಕ್ಕಿ ಹಾಕಿದ್ರೆ ಅನ್ನ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ತಂದೆ ತಾಯಿನ ಆಚೆ ಹಾಕ್ಬಿಡಿ. ಆ ನೋವು ನಮ್ಗೆ ಗೊತ್ತು. ಇರೋನು ನಾನು ಇಬ್ರು ತಂದೆ ಕಳ್ಕೊಂಡಿವಿ ಅಂದ್ರೆ ನಮ್ಗೆ ಆ ಫೀಲ್ ಈಗ ಗೊತ್ತಾಗ್ತಾ ಇದೆ.
ಹ್ಮ್
ಬಟ್ ನಾವು ಕಳ್ಕೊಂಡಿದ್ರೆ ಆಕ್ಸಿಡೆಂಟ್ ಸ್ಟೇಷನ್ ಮೇಲೆ ಡೆತ್ ಆದ್ರು.
ಹ್ಮ್ ಅಯ್ಯಯ್ಯೋ.
ಆ ನೋವು ಯಾರಿಗೂ ಬೇಡ.
ಹಾ
ತಂದೆ ತಾಯಿ ಅದಿದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಕಳ್ಕೊಂತಲ್ಲ ಅವಾಗೇ ಗೊತ್ತಾಗಲ್ಲ ಅವ್ರಿಗೆ.
ನೋಡಿ, ಎಷ್ಟೋ ಜನ ಇದ್ದಾಗ ಪ್ರೀತಿಸೋದಿಲ್ಲ, ಗೌರವಿಸೋದಿಲ್ಲ, ಮಾತಾಡ್ಸೋದಿಲ್ಲ.
ಹೌದು, ನಮ್ಗೆ ಈಗ ಅನ್ಸುತ್ತೆ ತಂದೆ ಅವ್ರು ಬೇರೆಯವ್ರ ಫ್ರೆಂಡ್ಸ್ ಅವ್ರ ಡ್ಯಾಡಿ ಜೊತೆ ಹೋಗ್ಬೇಕಾದ್ರೆ ನಮ್ಗೆ ಅನ್ಸುತ್ತೆ ನಾವು ಅಪ್ಪ ನಾವು ಇವತ್ತಿಗೆ ಹೋಗ್ಬೋದಿತ್ತು ಅಂತ.
ಹೌದು.
ಆ ತರ ಫೀಲ್ ಬೇರೆಯವ್ರಿಗೆ ಬರಬಾರ್ದು. ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿ, ಇರೋ ಗಂಟ ಚೆನ್ನಾಗಿರ್ಲಿ, ಖುಷಿ ಖುಷಿಯಾಗಿರ್ಬೇಕು.
ಓಕೆ, ಜನಸ್ನೇಹಿ ಆಶ್ರಮನ ಎಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀರಣ್ಣ?
ನಾವು ತುಂಬಾ ವರ್ಷ ನೀವು ಓಪನ್ ಮಾಡೋದೇ ನೋಡ್ತಾ ಇದೀವಿ ಇವಾಗ.
ನಮ್ಮ ಸೊಂಡೆಗೊಪ್ಪ ಪಕ್ಕದಲ್ಲೇ ತವರೆಕೆರೆ ಇದೆ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಅಣ್ಣ, ನಿಮ್ಮ ಆಶೀರ್ವಾದದ ಬಗ್ಗೆ ನಾವು ಏನ್ ಮಾತಾಡೋಕೆ ಆಗಲ್ಲ ಅಣ್ಣ, ಅಷ್ಟ್ ಮಟ್ಟಕ್ಕೆ ಬೆಳೆಸಿದೀರಾ.
Thanks
ಏನಂದ್ರೆ ಇನ್ನೂ ನಿಮ್ ಶಕ್ತಿ ಕೊಡ್ಲಿ ದೇವ್ರು, ಇನ್ನ ಅಷ್ಟ ಅನಾಥರನ್ನ ಸಾಕಿ ಅನ್ನ ಹಾಕ್ತಾ ಇದೀರಾ.
thanks ಅಣ್ಣ, thanks ಅಣ್ಣ. ನೀವೇನ್ ಹೇಳ್ತೀರಣ್ಣ?
ನಿಮ್ಗೆ ನಿಮ್ ಮನೆಯವ್ರಿಗೆ ಒಳ್ಳೇದಾಗ್ಲಿ.
ನೋಡಿದೀವಿ ನಾವು ಆಟೋ ಓಡಿಸೋದು ಸಿಟಿಲೆಲ್ಲ.
ಹ್ಮ್
ಸಿಟಿಲು ಪ್ರತಿಯೊಂದು ಆಟೋದಲ್ಲೂ ನಿಮ್ಮ ಪೋಸ್ಗಳು ಹಾಕೊಂಡಿರ್ತಾರೆ. ಕೇಳೋದೆಲ್ಲ ಹೇಳ್ತಾರೆ. ಇಲ್ಲ, ಎಷ್ಟು ಜನ ಫಾಲೋ ಮಾಡ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲೇ ನೋಡಿದ್ರು ನಿಮ್ಮ ಫೋಟೋ ಹಾಕೊಂಡು ಒಂದ್ ಹೊತ್ತು ಊಟ ಹಾಕ್ತಿದ್ರ, ಅದು ನಿಮ್ಗೆ ಒಳ್ಳೇದಾಗುತ್ತೆ ಅದೊಂದು.
ದೇವ್ರು ನಿಮ್ಗೆ ಇನ್ನಷ್ಟು ಶಕ್ತಿ ಕೊಡ್ಲಿ, ಊಟ ಹಾಕಕ್ ಬಡವ್ರಿಗೆ ಅನಾಥರುಗಳಿಗೆ ಹಿಂಗೆ ಮಾಡಿ.
ಏನಿಲ್ಲ ಅಣ್ಣ, ನಮ್ಮ ಉಸಿರವರೆಗೂ ಇಂಥವ್ರ ಸೇವೆ. ನಾವು ಸತ್ತಾಗ್ಲೂ ನಮ್ಮ ದೇಹ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೇಕಣ್ಣ.
ಹೌದು.
ಅಷ್ಟೇ ಅಷ್ಟೇ.
ಏನು ಒತ್ಕೋಗೋದೇನಿಲ್ಲ ಅಣ್ಣ. ನಾನು ಯಾವಾಗ್ಲೂ ಒಂದ್ ಮಾತು ಹೇಳ್ತಾ ಇರ್ತೀನಿ, ಸತ್ರೆ ಮನುಷ್ಯ ತೂಕವಾಗಿದ್ರೆ ಏನಂತಾರೆ ಗೊತ್ತಾ, ಈ ನನ್ ಮಗ ಯಾವನಪ್ಪ ಸತ್ತೋಗನ್ ಇಷ್ಟೊಂದು ತೂಕ ಐತೆ ಬಾಡಿ ಅಂತ ಅಂತಾರೆ. ಸೊ ಆತರ ಅನ್ಸ್ಕೊಳಕ್ ಇಷ್ಟ ಇಲ್ಲ ಅಣ್ಣ.
ಹೌದೌದು,
4 ಜನ ಹೆಗ್ಲು ಕೊಡೋ ಜಾಗಕ್ಕೆ 40 ಜನ ಬಂದ್ ಕೊಡ್ಬೇಕು. ಅರ್ಥ ಮಾಡ್ಕೊಂಡ್ರ ಇದನ್ನ?
ಖಂಡಿತ.
ಹೌದು.
ಸೊ ನಮ್ಮ ಮಣ್ಣು ಈಗ ನಮ್ ಗುಂಡಿಗೆ ಹಾಕಿ ಮಣ್ಣು ಮುಚ್ಚುವಾಗ ಗುದ್ಲಿಲಿ ಎಳೆಯೋ ಬದಲು ಎಲ್ರು ಕೈಯಿಂದ ಹಾಕಿದ್ರೆ ನಮ್ದು ದೇಹ ಗುಂಡಿ ಮುಚ್ಚೋಗ್ಬೇಕು. ಆ ತರ ಬದುಕಬೇಕನ್ನೋ ಆಸೆ ಬಿಟ್ರೆ ಬೇರೆ ಏನಿಲ್ಲ. ಏನು ಒತ್ಕೋಗಲ್ಲ ಅಣ್ಣ. ಇವತ್ತೆಲ್ಲ ಚಿಕ್ಕ ಚಿಕ್ಕ ಹುಡುಗರನ್ನೇ ಸತ್ತೋಗ್ತಾವ್ರೆ,
ಹೌದು.
ಹೌದಣ್ಣ,
ಹಾರ್ಟ್ ಅಟ್ಯಾಕ್ ಅಂತಾರೆ, IBP ಅಂತಾರೆ.
ಹೌದು.
ಯಾರು ಚಂಚನ ಕೂತ್ಕೊಂಡಿದ್ದವರೇನೆ ಸಾಕಷ್ಟು ಜನ ಸತ್ತೋಗ್ತಾವ್ರೆ.
ಈಗ ನಾವು ಬಂದಿದ್ದೀವಿ ಮನೆಗೆ ಹೋಗ್ತಾ ಯಾರಿಗೂ ಗೊತ್ತು, ಅದ್ ಹೇಳಕ್ಕಾಗಲ್ಲ.
ಹೌದು, ಹಂಗಾಗಿ ನೋಡಿ ನಿಜವಾದ ಪುಣ್ಯವಂತರು ಇವ್ರೆ. ಯಾಕಂದ್ರೆ ಒಂದ್ 60 ವರ್ಷ ಜೀವನ ಮಾಡ್ಬಿಟ್ಟವ್ರು ಇವ್ರು. ನಾವಾಲೆ 30 40 30 35 ವರ್ಷಕ್ಕೆ ನಮ್ಗೆ ಆಲೆ ಪೇನ್ಗಳು, ಜಾಯಿಂಟ್ ಪೇನ್ ಅಂತೆ, ಇನ್ನೊಂದು ಮತ್ತೊಂದು ಮತ್ತೊಂದು
ಪೇನ್ಗಳು.
ಹೌದೌದು, ಗ್ಯಾಸ್ಟ್ರಿಕ್ಕು ಅದು ಇದು, ಹೌದು.
ಹೇಳ್ಕೊಳಕ್ಕಾಗದೇ ಇರೋಷ್ಟು ರೋಗಗಳು ನಮ್ಗಿದೆ. ಅರ್ಥ ಆಯ್ತಾ? ಇವರೆಲ್ಲ ಇಷ್ಟು ಗಟ್ಟುಮುಟ್ಟಾಗಿದ್ದಾರೆ ಅಂದ್ರೆ ಇಂಥ ವ್ಯಕ್ತಿಗಳನ್ನ ಉಳಿಸ್ಕೊಳ್ಳೋ ಪ್ರಯತ್ನ ನಾವು ಮಾಡಬೇಕು. ಸೊ ಪ್ರತಿಯೊಬ್ಬರು ಕೂಡ ತಪ್ಪದೆ ಈ ವಿಡಿಯೋನ ಶೇರ್ ಮಾಡಬೇಕು. ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ. ಇದೊಂದು ಮೆಸೇಜ್ ಅಂತ ನಾನು ಭಾವಿಸ್ತೀನಿ. ಯಾರೇ ಆಗ್ಲಿ ರಸ್ತೆಯಲ್ಲಿ ಸಿಕ್ಕಿದಾಗ, ಅನಾಥರು ಕಂಡು ಬಂದಾಗ ಅವರನ್ನ ತಾಸ್ಕಾರ ಮಾಡದೆ, ನಿರಾಕರಿಸದೆ ದಯವಿಟ್ಟು ಹತ್ತಿರದ ಅನಾಥಾಶ್ರಮಗಳಿಗೆ ಕರ್ಕೊಂಡೋಗ್ಬಿಡಿ. ನಿರಾಶ್ರಿತರ ಕೇಂದ್ರಗಳು ಇವತ್ತು ಬೆಂಗಳೂರಲ್ಲಿ ಸಾಕಷ್ಟಿವೆ. ನಿಮ್ಮ ಕೈಲಾದಂಥ ಸಪೋರ್ಟು, ಪ್ರೀತಿ, ಆಶೀರ್ವಾದ ತೋರಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡಲಿ. ನಮಸ್ಕಾರ.